ನಮಸ್ತೆ ಸ್ನೇಹಿತರೆ, welcome to Siri Coaching Classes. ಈ ದಿನ ನಾವು ನವೋದಯ ಅರ್ಜಿ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗ್ತಾ ಇದ್ದೀವಿ. ಸೊ ಏನಾಗ್ತಾ ಇದೆ, ಅರ್ಜಿ ಸಲ್ಲಿಸುವಲು ಆಧಾರ್ ಒ ಟಿ ಪಿ ಸಮಸ್ಯೆ ಮಾಡುತ್ತಿದೆ. ಸರ್, ನಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗ್ತಾ ಇದ್ದೀವಿ, ಆಧಾರ್ ಒ ಟಿ ಪಿ ಹಾಕಿದ್ರೆ ಸರಿ ಹೋಗ್ತಾ ಇಲ್ಲ ಅಂತ ಕೆಲವೊಬ್ಬರ ಸಮಸ್ಯೆ. ಅದೇ ರೀತಿಯಾಗಿ ನಾನೇನು ಹೇಳ್ತಾ ಇದ್ದೀನಿ, ಆಧಾರ್ ಕಾರ್ಡ್ ಇನ್ನೂ ಕೆಲವೊಬ್ರು ಏನ್ ಮಾಡ್ತಾರೆ, ನಮ್ಮ ಮಕ್ಕಳದ್ದು ಆಧಾರ್ ಕಾರ್ಡೇ ಇಲ್ಲ ಸರ್, ಸೊ ಅಪ್ಲಿಕೇಶನ್ ಹಾಕೋದು ಹೇಗೆ ಎತ್ತ ಅಂದ್ಬಿಟ್ಟು ಕೇಳ್ತಾ ಇದ್ದಾರೆ, ರೈಟ್? ಸೊ ಅದಕ್ಕೂ ಕೂಡ ಈ ಒಂದು ವಿಡಿಯೋದಲ್ಲಿ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು Siri Coaching Classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ನಮ್ಮ ಒಂದು ವಿಡಿಯೋಸ್ಗಳನ್ನು, ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳು, ಅಪ್ಡೇಟೆಡ್ ವಿಡಿಯೋಸ್ ಏನು ಬರುತ್ತೆ ನಿಮ್ಮ ಯೂಟ್ಯೂಬ್ನಲ್ಲಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಓಕೆ, ಸೊ ಇದಿಷ್ಟು ಈ ದಿನ ನಾವು ಅರ್ಜಿ ಸಲ್ಲಿಸುವಾಗ ಬರ್ತಕ್ಕಂಥ ಸಮಸ್ಯೆ. ಆ ಸಮಸ್ಯೆಯನ್ನ, ಎಲ್ಲ ಸಮಸ್ಯೆಗಳನ್ನು ದೂರ ಒತ್ತಿ ಬದಿಗೊತ್ತಿ ನಾವು ಅಪ್ಲಿಕೇಶನ್ ಈಸಿಯಾಗಿ ಯಾವ ರೀತಿಯಾಗಿ ಸಬ್ಮಿಟ್ ಮಾಡ್ಬೋದು ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಓಕೆ, ಸೊ ಅಪ್ಲಿಕೇಶನ್ ಸಲ್ಲಿಸಲು ಸಾಧ್ಯ ಆಗ್ತಿಲ್ಲವೆಂದ್ರೆ ಏನ್ ಮಾಡಬೇಕು? ಇದು ನೋಡಿ ಸ್ನೇಹಿತರೆ, ಆಧಾರ್ ಕಾರ್ಡ್ ಇದ್ದು ಕೂಡ ನೀವು ಇಲ್ಲ ಅಂದ್ಬಿಟ್ಟು ಸಬ್ಮಿಟ್ ಮಾಡಿದ್ರೆ ತೊಂದರೆ ಆಗುತ್ತೆ. ಆಧಾರ್ ಕಾರ್ಡ್ ಇಲ್ಲದೆ ಇರೋರು ಬೇಕಂದ್ರೆ ಆಧಾರ್ ಕಾರ್ಡ್ ಇಲ್ಲ ಅಂದ್ಬಿಟ್ಟು ಸಬ್ಮಿಟ್ ಮಾಡ್ಬೋದು. ಓಕೆ, ಆಧಾರ್ ಕಾರ್ಡ್ ಇದ್ದು ಕೂಡ ಇಲ್ಲ ಅಂತ ಸಬ್ಮಿಟ್ ಮಾಡೋದು ಬೇಡ. ಸೊ ಯಾವ ರೀತಿಯಾಗಿ ಈಗ ಅಪ್ಲೈ ಮಾಡ್ತಾ ಇದ್ದೀರಾ ಅದೇ ರೀತಿ ಅಪ್ಲೈ ಮಾಡ್ ಮಾಡ್ಕೊಳ್ಬೇಕಾಗತ್ತೆ ಇದನ್ನ ಅಪ್ಲಿಕೇಶನ್ ನೀವು. ಓಕೆ, ಸೊ ಆಧಾರ್ ಕಾರ್ಡ್ ಇದೆ ಅಂತ ಹೇಳಿ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಿಸಿ, ಅದಾದ್ಮೇಲೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ಮೇಲೆ ಏನಿದೆಯಲ್ಲ, ಸೊ ಅಲ್ಲಿ ಒ ಟಿ ಪಿ ಎಂಟರ್ ಮಾಡುವಾಗ ನಿಮಗೇನ್ ಸಮಸ್ಯೆ ಬರುತ್ತೆ ಅದಕ್ಕೆ ನಾನು ನೆಕ್ಸ್ಟ್ ಸ್ವಲ್ಪ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ಸೆಕೆಂಡ್ ಇನ್ನೊಂದು ಒಂದ್ ನಿಮಿಷದಲ್ಲಿ ನಾನೊಂದು ಅದಕ್ಕೆ ಸೊಲ್ಯೂಷನ್ ಕೊಡ್ತಾ ಇದ್ದೀನಿ. ಓಕೆ, ಅದನ್ನ ಯಾವ ರೀತಿಯಾಗಿ ಅಲ್ಲಿ ಕೂಡ ನೀವು ರೆಸಿಡೆಂಟ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಓಕೆ, ಸೊ ಇಲ್ಲ ಅನ್ನೋರ್ಗೆ ಏನ್ ಮಾಡ್ಬೇಕು, ಅಲ್ಲಿ ನಮ್ಗೆ ಆಧಾರ್ ಕಾರ್ಡ್ ಇಲ್ಲ ಅಂದ್ಬಿಟ್ಟು ನೋ ಅಂತ ಕೊಟ್ಟು ವಾಸಸ್ಥಳ ರೆಸಿಡೆನ್ಸ್ ಸರ್ಟಿಫಿಕೇಟ್ ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಓಕೆ, ಆ ರೆಸಿಡೆಂಟ್ ಸರ್ಟಿಫಿಕೇಟ್ ಇದೆ ಅಂದ್ರೆ ಫೈನ್, ಇಲ್ಲ ಅಂದ್ರೆ ಬೆಟರ್ ನೀವು ಇವತ್ತೇ ನಿಮಗೆ ಸಂಬಂಧಪಟ್ಟಂತ ತಾಲೂಕ್ ಕಚೇರಿ ಏನಿರುತ್ತೆ, ತಹಸೀಲ್ದಾರ್ ಆಫೀಸ್, ಅಲ್ಲಿ ಹೋಗ್ಬಿಟ್ಟು ಮೊದಲು ವಾಸಸ್ಥಳದ್ದು ಅಪ್ಲಿಕೇಶನ್ ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ದಿನದೊಳಗಾಗಿ ನಿಮ್ಮ ಒಂದು ಅಪ್ಲಿಕೇಶನ್ ರೆಡಿ ಆಗುತ್ತೆ, ಸಾರಿ ಸರ್ಟಿಫಿಕೇಟ್ ರೆಡಿ ಆಗುತ್ತೆ. ಅದನ್ನು ತಗೊಂಡ್ ಬಂದು ನವೋದಯಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನಂತರದಲ್ಲಿ ಡೊಮೆನ್ಷಿಯಲ್ ಕೂಡ ಒಂದು ರೆಡಿ ಮಾಡ್ಕೊಂಬಿಡಿ ಇದೇ ಟೈಮಲ್ಲಿ.
ಮುಂದೆ ಈ ನವೆಂಬರ್ ಸಮಯದಲ್ಲಿ ಸೈನಿಕ ಶಾಲೆಗೆ ಅಪ್ಲಿಕೇಶನ್ ಕರೀತಾರೆ. ಆ ಸಮಯದಲ್ಲಿ ಡೊಮೆನ್ಷಿಯಲ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಓಕೆ, ಸೊ ಈ ರೆಸಿಡೆನ್ಷಿಯಲ್ ಡೊಮೆನ್ಷಿಯಲ್ ಏನ್ ಸರ್ ಇದು ಇಷ್ಟು ಡಿಫ್ರೆನ್ಸ್ ಇದೆಯಾ, ಅಲ್ಲಿ ವಾಸಸ್ಥಳ ನಿವಾಸಿ ಎರಡು ಒಂದೇ ಅಲ್ವಾ ಅಂತ ಕೇಳ್ತಾರೆ. ಓಕೆ, ಸೊ ಅದಕ್ಕೆ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೊಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ನೀಡ್ತೀನಿ ಇವೆರಡರ ಬಗ್ಗೆ. ಓಕೆ, ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕ್ಬೋ ಅದಾದ್ಮೇಲೆ ಅಪ್ಲೋಡ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ನಾವು ನೋಡಬೇಕು, ಏನ್ ಸಮಸ್ಯೆ ಬರುತ್ತೆ ಅಂದ್ಬಿಟ್ಟು ಲೈವ್ ಆಗೇ ನೋಡಿ. ನೋಡಿದ ಮೇಲೆ ನೀವು ನಿಮಗೆ ಅರ್ಥ ಆಗತ್ತೆ ಏನ್ ಮಾಡಿದ್ರೆ ಇದು ಕ್ಲಿಯರ್ ಆಗುತ್ತೆ ಅಂತ ಅಂದ್ಬಿಟ್ಟು. ಓಕೆ, ಸೊ ನೋಡಿ ಹಾಗಾದ್ರೆ ಸ್ನೇಹಿತರೆ, ಈ ಒಂದು ನವೋದಯ ಅಪ್ಲಿಕೇಶನ್ ಹಾಕುವಾಗ click here to registration for class six ಅಂತ ಹೇಳ್ತೀರಾ. ಓಕೆ, ಸೊ ಇದರಲ್ಲಿ ರೀಡೈರೆಕ್ಟ್ ಮಾಡಿಕೊಂಡ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. Okay, the candidate has already passed studied five prior session ಅಂತ ಹೇಳುತ್ತೆ. ಓಕೆನಾ, ಇಲ್ಲಿ ನೋ ಅಂತ ನೀವು ಕೊಡಬೇಕಾಗತ್ತೆ. ಅದೇ ರೀತಿಯಾಗಿ ಇದಕ್ಕಿಂತ ಬಿಫೋರ್ ನಿಮ್ಮ ಮಗು ಏನಾದರೂ ಜೆ ಎನ್ ವಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಎಕ್ಸಾಮ್ ಅಟೆಂಡ್ ಮಾಡಿದ್ರಾ ಅಂದ್ಬಿಟ್ಟು ಕೇಳುತ್ತೆ, ಅದು ಕೂಡ ನೋ ಅಂತ ಕೊಡಿ. ಮತ್ತೆ ಈ ಸಾರಿ ಬಂದಿರುವಂಥ ಪ್ರಾಸ್ಪೆಕ್ಟಸ್ ಅದನ್ನ ಓದಿದ್ದೀರಾ ಅಂದ್ಬಿಟ್ಟು ಕೇಳುತ್ತೆ, ಎಸ್ ಅಂತ ಕೊಡಿ. ಓಕೆ, ಅದಾದಮೇಲೆ ನಿಮಗೆ ಈಗ ಏನು ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಆ ಒಂದು ಡಿಸ್ಟಿಕ್ ಮತ್ತೆ ನಿಮ್ಮ ಮಗು ಓದ್ತಕ್ಕಂಥದ್ದು ರೆಸಿಡೆನ್ಸ್ ಸರ್ಟಿಫಿಕೇಟು ಮತ್ತೆ ನಿಮ್ಮ ಮಗು ಓದ್ತಕ್ಕಂಥ ಜಿಲ್ಲೆ ಒಂದೇನಾ ಅಂತ ಕೇಳುತ್ತೆ. ನೀವು ಆಗಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ಸರ್ ನಾವಿರೋದು ಚಿತ್ರದುರ್ಗ ಬಟ್ ಮಗು ಬಂದು ದಾವಣಗೆರೆಯಲ್ಲಿ ಓದ್ತಾ ಇದೆ ಅಂದ್ರೆ ನೋ ಅಂತ ಕೊಡ್ಬೇಕಾಗತ್ತೆ. ಓಕೆ, ಸೊ ಅದಾದ್ಮೇಲೆ ಹೆಡ್ ಮಾಸ್ಟರ್ ಇಂದ ಸರ್ಟಿಫಿಕೇಟ್ ತಗೊಂಡ್ ಬಂದಿರ್ತೀರಲ್ವಾ, ಈ ಸಾರಿ ಸರ್ಟಿಫಿಕೇಟ್ ಏನಿದೆ ಅದನ್ನ ಫಿಲ್ಅಪ್ ಮಾಡಿಸಿರೋದು ಲೇಟೆಸ್ಟ್ ಸರ್ಟಿಫಿಕೇಟ್ ಇದೆಯಲ್ಲ, ಅದಾದ್ಮೇಲೆ ಎಸ್ ಅಂತ ಕೊಡಿ. Next candidate has been promoted class four to class five ಅಂದ್ರೆ ಈ July thirty first twenty four ಒಳಗಡೆ ನಾಲ್ಕನೇ ಕ್ಲಾಸ್ ಪಾಸ್ ಆಗಿದೆನಾ, ಐದನೇ ಕ್ಲಾಸ್ ಅಡ್ಮಿಷನ್ ಆಗಿದೆಯಾ ಮಗುವಿಂದು ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಓಕೆ, ಸೊ ನಾನು ಆವಾಗಲೇ ಹೇಳಿದಾಗೆ ನಿಮಗೆ ಆಧಾರ್ ಕಾರ್ಡ್ ಇಲ್ಲದಿದ್ರೂ ಅಪ್ಲಿಕೇಶನ್ ಹಾಕ್ಬಹುದು ಅಂತ ಹೇಳಿದೆ ನಾನು. ಅಂದ್ರೆ ಎಷ್ಟೋ ಜನ ಮಕ್ಕಳು, ಕೆಲವೊಂದು ಮಕ್ಕಳಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಧಾರ್ ಕಾರ್ಡ್ ಇಲ್ಲಿವರೆಗೂ ಕೂಡ ಮಾಡಿಸಿರಲ್ಲ ಮಕ್ಕಳದು. ಅಂತಹ ಮಕ್ಕಳಿಗೆ ಹೆಲ್ಪ್ಫುಲ್ ಆಗೋದಕ್ಕೆ ಇಲ್ಲೇನ್ ಮಾಡ್ಬೇಕಾಗತ್ತೆ, ಆಧಾರ್ ನಂಬರ್ ಇದೆಯಾ ಅಂತ ಕೇಳುತ್ತೆ. ಅಲ್ಲಿ ನೋ ಅಂತ ಕೊಟ್ರೆ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗತ್ತೆ. Your registration will be provisional, please upload any government approved resident certificate of the parent from the district in which candidate is studying in the class five. So ಏನ್ ಹೇಳ್ತಾ ಇದ್ದಾನಂದ್ರೆ ಈ ಗವರ್ನಮೆಂಟ್ ಆಫೀಸಿಂದ ಅಪ್ರೂವ್ ಆಗಿರುವಂತಹ ರೆಸಿಡೆಂಟ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಆ ಒಂದು ಅಂದ್ರೆ ಅದು ತಂದೆಯವರು ಪೇರೆಂಟ್ದು ಬೇಕಾಗತ್ತೆ. ಅದು ಯಾವ ಜಿಲ್ಲೆದು, ಮಗು ಯಾವ ಜಿಲ್ಲೆಯಲ್ಲಿ ಓದ್ತಾ ಇದೆ ಅದೇ ಜಿಲ್ಲೆಗೆ ಸಂಬಂಧಪಟ್ಟಂತೆ ತಂದೆ ತಾಯಿಗಳ ರೆಸಿಡೆಂಟ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಅದು ಕೂಡ ಇಂಗ್ಲಿಷ್ ಫಾರ್ಮೇಟ್ ಅಲ್ಲಿ ಇದ್ರೆ ಒಳ್ಳೆಯದು ಅಂತ ನಾನು ಒಂದು ಹೇಳ್ತೇನೆ. ಓಕೆ, ಸೊ ಇದನ್ನ ಅಪ್ಲೋಡ್ ಮಾಡುವ ಮುಖಾಂತರ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಷನ್ ಮಾಡ್ಬೋದು. ಇನ್ ಕೇಸ್ ಇನ್ನೊಂದು ಕೇಸಲ್ಲಿ ಏನಾಗ್ತಾ ಇದೆ ಇವಾಗ, ಸರ್ ಅದು ಏನ್ ಸರ್ವರ್ ಇಶ್ಯೂ ಎಂತದು ಗೊತ್ತಾಗ್ತಿಲ್ಲ, ಬಟ್ ನಮಗೆ ಸಮಸ್ಯೆ ಆಗ್ತಾ ಇದೆ. ಒ ಟಿ ಪಿ ಹಾಕಿದ ಮೇಲೆ ಆಧಾರ್ ನಂಬರ್ ಹಾಕ್ತಾರೆ, ಒ ಟಿ ಪಿ ಸೆಂಡ್ ಮಾಡ್ತಾರೆ, ಒ ಟಿ ಪಿ ಬರುತ್ತೆ, ಬಟ್ ಅದು ಒ ಟಿ ಪಿ ಬಂದು ಸಬ್ಮಿಟ್ ಆಗಲ್ಲ. ಏನ್ ಹೇಳುತ್ತೆ? ಪ್ಲೀಸ್ ಟ್ರೈ ಅಗೇನ್ ಲೇಟರ್ ಅಂತ ಹೇಳುತ್ತೆ ಅಂತ ಹೇಳ್ತೀರಾ. ಅದಕ್ಕಿಂತ before O T P enter ಮಾಡೋದಕ್ಕಿಂತ ಬಿಫೋರ್ ಒಂದು ಆಪ್ಷನ್ ಬರುತ್ತೆ ನಿಮಗೆ. ನಿಮಗೆ ಏನ್ ಆಧಾರ್ ನಂಬರ್ಗೆ ಏನ್ ಬಂದಿದೆಯಲ್ಲ ಅದು ಒ ಟಿ ಪಿ ಬಂದಿದೆಯಾ ಅಥವಾ ಇಲ್ಲ ಅಂದ್ಬಿಟ್ಟು ಕ್ವೆಶನ್ ಕೇಳುತ್ತೆ, ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಯಾವ ರೀತಿ ಎಸ್ ನೋ ಎಸ್ ನೋ ಕೊಡ್ತಾ ಬಂದ್ರಲ್ಲ, ಅಲ್ಲಿ ಎಸ್ ಅಂತ ಕೊಟ್ಕೊಂಡು ಒ ಟಿ ಪಿ ಹಾಕ್ತೀರಾ, ರೈಟ್? ಅಲ್ಲಿ ಏನ್ ಮಾಡ್ಬೇಕು, ನಿಮಗೆ ಸಮಸ್ಯೆ ಒಂದ್ ಎರಡ್ ಮೂರ್ ಸಾರಿ ಟ್ರೈ ಮಾಡಿ, ಇನ್ ಕೇಸ್ ಬಂದಿಲ್ಲ ಅಂದ್ರೆ ನೀವೇನ್ ಮಾಡ್ಬೇಕಾಗತ್ತೆ, ಅಲ್ಲಿ ನೋ ಅಂತ ಕೊಡಿ. Even in case O T P ಬಂದ್ರೂ ಕೂಡ ನಿಮಗೆ ಆಗ್ತಾ ಇಲ್ಲ ಅಂದ್ರೆ ಸೊ ಏನ್ ಮಾಡ್ಬೇಕಾಗತ್ತೆ, ಅಲ್ಲಿ ನೋ ಅಂತ ಕೊಟ್ರೆ ನಿಮಗೆ ಏನಾಗತ್ತೆ, ಅಲ್ಲಿ ಜಸ್ಟ್ ಡೈರೆಕ್ಟ್ ಆಗಿ ನೋ ಅಂತ ಕೊಟ್ಟ ತಕ್ಷಣನೇ ಆಟೋಮೆಟಿಕ್ ಆಗಿ ಇದೇ ರೀತಿಯಾಗಿ ಓಪನ್ ಆಗುತ್ತೆ. ಫಾದರ್ ಏನ್ ಪೇರೆಂಟ್ ಏನಿದ್ದಾರೆ ಅವರ ಒಂದು ರೆಸಿಡೆಂಟ್ ಸರ್ಟಿಫಿಕೇಟ್ ನ ಅಪ್ಲೋಡ್ ಮಾಡಿ ನಿಮ್ಮ ಅಪ್ಲಿಕೇಶನ್ ನ ಕಂಟಿನ್ಯೂ ಮಾಡಿ ಅಂತ ಹೇಳುತ್ತೆ. ಓಕೆ, ಸೊ ಆ ಸಮಯದಲ್ಲೂ ಕೂಡ ನೀವು ರೆಸಿಡೆಂಟ್ ಸರ್ಟಿಫಿಕೇಟ್ ನ ಅಪ್ಲೋಡ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ನ ಕಂಟಿನ್ಯೂ ಮಾಡಿ, ಯಾವುದೇ ತರಹದ ತೊಂದರೆ ಇಲ್ಲದೆ ನಿಮ್ಮ ಒಂದು ಅಪ್ಲಿಕೇಶನ್ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸರ್ ಈ ತರ ಹಾಕಿದ್ರೆ ನಾಳೆ ದಿನ ನಮ್ಗೆ ಸಮಸ್ಯೆ ಆಗತ್ತಲ್ಲ ಸರ್ ಅಂತ ಹೇಳ್ತೀರಾ, ರೈಟ್? ಸೊ ಆ ತರದ್ದು ಯಾವುದೇ ತರ ನೈಂಟಿ ನೈನ್ ಪರ್ಸೆಂಟ್ ಯಾವುದೇ ತರ ತೊಂದರೆ ನಿಮಗಾಗಲ್ಲ. ಬಟ್ ಆಧಾರ್ ಕಾರ್ಡ್ ಇಂಪಾರ್ಟೆಂಟ್ ಇಲ್ವಾ ಸರ್, ಆಧಾರ್ ಕಾರ್ಡ್ ಬೇಡವೇ ಬೇಡ, ಆ ತರ ಏನಿಲ್ಲ. ಆಧಾರ್ ಕಾರ್ಡ್ ಬೇಕು, ಅದು ಬೇಕೇ ಬೇಕಾಗತ್ತೆ. ಈ ಹಂತದಲ್ಲಿ ನಿಮ್ಮಲ್ಲಿ ಅವಕಾಶ ಇಲ್ಲ ಅಂದಾಗ ನೀವೇನ್ ಮಾಡಕ್ ಸಾಧ್ಯ ಹೇಳಿ? ಅಪ್ಲಿಕೇಶನ್ ಡೇಟ್ ಮುಗಿದೋಗುತ್ತೆ. ಸೊ ನಿಮ್ಮ ಮಗು ನವೋದಯ ಎಕ್ಸಾಮಿನೇಷನ್ಸ್ ಬರ್ಸ್ಬೇಕು, ಇಲ್ಲ ಒಳ್ಳೆ ಶಾಲೆ ಎಜುಕೇಶನ್ ಕೊಡಿಸ್ಬೇಕಂತ ಆಸೆ ಇರುತ್ತೆ, ಬಟ್ ಡಾಕ್ಯುಮೆಂಟ್ ವಿಷಯದಲ್ಲಿ ನೀವು ಫೇಲ್ಯೂರ್ ಆಗ್ತೀರಾ. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯವನ್ನ ನೀವೇ ಹಾಳು ಮಾಡ್ತೀರಾ. ಹಾಗಾಗಿ ತಲೆ ಓಡಿಸಿ, ಪ್ರತಿಯೊಂದಕ್ಕೂ ಒಂದೊಂದು ಉತ್ತರ ಇದ್ದೇ ಇರುತ್ತೆ, ಪ್ರತಿಯೊಂದಕ್ಕೂ ಒಂದು ಸಮಸ್ಯೆಗೂ ಒಂದೊಂದು ಒಳ್ಳೆ ದಾರಿ ಇದ್ದೇ ಇರುತ್ತೆ. ಬಟ್ ಅದನ್ನ ನಾವು ಕಂಡುಕೊಳ್ಬೇಕಾಗತ್ತೆ. ಓಕೆ, ಅದನ್ನ ಕಂಡುಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗತ್ತೆ. ಜಗತ್ತಿನಲ್ಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ಬಟ್ ದಾರಿಗಳಿರುತ್ತೆ, ಅದನ್ನ ನೋಡ್ಬಿಟ್ಟು ನೀವು ಮಾಡಿದ್ರೆ ಸುಸೂತ್ರವಾಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ಸೊ ಈ ರೀತಿಯಾಗಿ ಎರಡು ಸಮಸ್ಯೆಗಳು ಇರುತ್ತೆ. ಒಂದು Aadhaar card O T P ಹಾಕುವ ಸಮಸ್ಯೆ ಬರುತ್ತೆ, ನಾನು ಹೇಳಿದೆ ಅದಕ್ಕೆ ನೋ ಅಂತ ಕೊಡಿ, ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ.
ನಿಮ್ದು ಇನ್ ಕೇಸ್ ಆಧಾರ್ ಕಾರ್ಡೇ ಇಲ್ಲ ನಮ್ಮ ಮಗುವಿಂದಂದ್ರೆ ಇಲ್ಲೇ ಆಧಾರ್ ಕಾರ್ಡ್ ಇದೆಯಾ ಅಂತ ಅಂದ್ಬಿಟ್ಟು ಆಧಾರ್ ನಂಬರ್ ಇದೆಯಾ ಅಂತ ಕೇಳುತ್ತೆ, ಅಲ್ಲಿ ನೋ ಅಂತ ಕೊಡಿ. ಡೈರೆಕ್ಟ್ ಆಗಿ ನಿಮ್ಮ ಒಂದು ಅಪ್ಲಿಕೇಶನ್ಗೆ ಒಂದು ರೆಸಿಡೆಂಟ್ ಸರ್ಟಿಫಿಕೇಟ್ ನ ಅಪ್ಲೋಡ್ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೋದು. ಮುಂದೆ ಯಾವುದೇ ತರ ಸಮಸ್ಯೆ ಬರಲ್ಲ. ಸಮಸ್ಯೆ ಬರೋದೆಲ್ಲ ಇದೇ ಒಂದು ಜಾಗದಲ್ಲಿ ನಿಮಗೆ ಸಮಸ್ಯೆ ಬರ್ತದೆ. ಪ್ರತಿಯೊಬ್ಬರು ಇಲ್ಲೇ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೀರಾ. ಹಾಗಾಗಿ ಇದಕ್ಕೆ ಒಂದು ಸೊಲ್ಯೂಷನ್ ಇದು ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಸೊ ಇಷ್ಟು ಈ ಒಂದು ವಿಡಿಯೋದ ಒಂದು ಸಾರಾಂಶ ನಾನು ಹೇಳ್ಬೇಕಾಗಿದ್ದು. ಸೊ thank you. ಅದೇ ರೀತಿಯಾಗಿ ಮತ್ತೆ ಏನಾದರೂ ನಿಮಗೆ ಡೌಟ್ ಇದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಓಕೆ, ಸೊ ಏನೇ ಡೌಟ್ ಇದ್ರೂ ನೈಂಟಿ ನೈನ್ ಪರ್ಸೆಂಟ್ ನಾನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಮಾಡ್ಬೋದು, ಅದು ಅಪ್ಲಿಕೇಶನ್ ರಿಲೇಟೆಡ್ ಏನಾದರೂ ಸಮಸ್ಯೆ ಇದ್ರೆ, ಇಲ್ಲ ಅಂದ್ರೆ ಯಾವುದೇ ಥರದ್ದು ಏನಾದರೂ ನವೋದಯ ಸಂಬಂಧಪಟ್ಟಂತೆ ಏನಾದರೂ ಇಶ್ಯೂಸ್ ಇದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ಸೊಲ್ಯೂಷನ್ ಕೊಡ್ತೇನೆ. ಹಾಗಾಗಿ ನಾನು ಇಲ್ಲಿವರೆಗೂ ಹೇಳಿರುವಂಥ ವಿಷಯ ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನಮ್ಮ Siri Coaching Classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗಾದರೆ ನಮ್ಮ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಯೂಟ್ಯೂಬ್ನಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಪಡೆದುಕೊಳ್ಬೋದು. ಓಕೆ, ಬಹುಶಃ ನಾನು ಹೇಳಿರುವಂಥ ವಿಷಯ ನಿಮಗೆ ಉಪಯುಕ್ತಕರವಾಗಿದೆ ಅಂತ ಹೇಳ್ತೀನಿ, ಬಹುಶಃ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ thank you. ಕೊನೆಯದಾಗಿ ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನು ಶೇರ್ ಮಾಡಿ. ಎಷ್ಟೋ ಜನರಿಗೆ ಇನ್ಫಾರ್ಮೇಷನ್ ಇರಲ್ಲ ಇಂಥ ಒಂದು ವಿಷಯಗಳ ಬಗ್ಗೆ, ಸೊ ಅವರಿಗೂ ಕೂಡ ತಲುಪ್ದಂಗಾಗತ್ತೆ. Thank you, thank you so much. ಧನ್ಯವಾದಗಳು.